ಯಾಕಂದ್ರೆ ಬಹುಭಾಷಾ ಅಂದಮೇಲೆ ಒಂದು ಸ್ವಲ್ಪ ಬೇರೆ ಬೇರೆ ಭಾಷೆ ಮಾತಾಡ್ಬೇಕಾಗ್ತದೆ ನಾವು.
मराठीत मला बोला.
ಮರಾಠಿ बोलले की सोडा म्हटलं तर मराठी येते. सोडा ही सोडा आहे, सोडा प्यायचं सोडा नाही, सोडा सोडा आहे, छोड दो. ಹಂಗ ಕರ್ನಾಟಕ ನವ ನಿರ್ಮಾಣ ವೇದಿಕೆ ಈ ವಿದ್ಯುಕ್ತವಾಗಿ ಈಗ ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಾಯಿತು. ಕನ್ನಡಿಗರೇ ಇಲ್ಲಿ ಸಾರ್ವಭೌಮರು, ಕನ್ನಡ ಪರ ಸಂಘಟನೆಗಳ ಒಕ್ಕೂಟ, ಶೇಷರಾವ್ ಮಾನೆ ಹಾಗೂ ಕಲಾಸಿ ನ್ಯಾಯವಾದಿಗಳು ಇಬ್ಬರು ನಮ್ಮ ಶ್ರೀ ಅಂಬಾದಾಸ್ ಜೋಶಿಯವರ ಜೊತೆಗೆ ಕೂಡಿಕೊಂಡು ನಮ್ಮ ಕಡೆ ಬಂದರು. ಸರ್, ಹೀಗೆ ನೀವು ಬರಬೇಕು ನಮ್ಮ ಇಚ್ಛಾ ಆದ. ಅದು ಯಾಕಂದ್ರೆ ಯಾವಾಗಲೂ ಸಾಹಿತ್ಯ ಆಸಕ್ತರು, ಸಾಹಿತ್ಯದಲ್ಲಿ ಸದಾ ತೊಡಗಿದಂಥವರಿಗೆ ನೀವು ಕರೆದ್ರಿ, ಕರೆಯುವುದು ದೊಡ್ಡದಲ್ಲ, ಬರುವುದು ದೊಡ್ಡದಂತ ಅವರೊಂದಿಲ್ಲ, ಕರೆಯುವುದೇ ದೊಡ್ಡದು. ಕರೆದ ಮೇಲೆ ನಾವು ಬರ್ಬೇಕಾಗ್ತದೆ, ಅದೊಂದು ಸೌಜನ್ಯ. ಸಾಹಿತ್ಯ ಹಿಂಗದ ಸರ್ವಜ್ಞ ಹೇಳ್ತಾನೆ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗೂ ಇಲ್ಲ ಸರ್ವಜ್ಞ. ಸಾಹಿತ್ಯ ಅನ್ನೋದು ಅದು ಅಪರೂಪವಾಗಿ ಗೌ ಗಾವಿಲ ಭವನದ ಭಾಗ್ಯದಿಂದ ಸೀಮಾ ಪುರುಷರು ಹುಟ್ಟುತ್ತಾರೆ ಅಂತ ಹೇಳ್ತಾರ. ಅದೇ ರೀತಿ ಆ ರೀತಿಯಾಗಿ ಈ ಸಾಹಿತ್ಯ ವಿಶೇಷವಾಗಿ ಕನ್ನಡ, ಇದು ಎರಡು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡ, ಅದರಲ್ಲಿ ವಿಜಯಪುರದಲ್ಲಿ ವಿಶೇಷವಾಗಿ ವಚನ ಸಾಹಿತ್ಯದ ಕ್ರಾಂತಿ ಆಯಿತು. ಭಕ್ತಿ ಭಂಡಾರಿ ಬಸವಣ್ಣನವರು ಇಲ್ಲೇ ಹುಟ್ಟಿದ್ರು, ಆದಿಲ್ ಶಾಹಿ ಅವರ ದರ್ಬಾರ್ ಇಲ್ಲೇ ಆಯಿತು. ಆ ಕಾಲದಲ್ಲಿ ಅವರು ಒಳ್ಳೆಯ ಸಂಗೀತಕ್ಕೆ, ಸಾಹಿತ್ಯಕ್ಕೆ ಎಲ್ಲಕ್ಕೂ ಬಹಳ ಪ್ರೋತ್ಸಾಹ ಕೊಟ್ಟದ್ದು ಆ ಕಾಲದಲ್ಲಿ. ಇಂಥ ಅಪರೂಪವಾದಂತಹ ವಿಜಯಪುರ ಜಿಲ್ಲೆ ಮತ್ತು ತೊರವೆ ರಾಮಾಯಣ, ಜೈನ ಕವಿ ನಾಗಚಂದ್ರ, ಇವೆಲ್ಲವೂ ಕೂಡ ಇಲ್ಲೇ ನಿರ್ಮಾಣದಂತೂ. ಅದಕ್ಕೆ ಬಹಳ ಪುರಾತನವಾದಂತಹ ಇತಿಹಾಸ ಇದೆ. ಚಾಗದ, ಭೋಗದ, ಅಗ್ಗರದ, ಗೇಯದ, ಗೊಟ್ಟಿಯ, ಗಿಟ್ಟಿಯ, ಅಲಂಪಿನ, ಇಂಪಿನ, ಮಾನಸರೇ ಮಾನಿಸರ ನೆನೆವುದೆನ್ನ ಮನಂ ವನವಾಸಿ ದೇಶ, ಪುಟ್ಟಿದರ ಮತ್ತೆ ಪುಟ್ಟಿ ದುಂಬಿಯಾಗಿ ಪುಟ್ಟಲ್ಲ ಅಂತ ಪಂಪ ವನವಾಸಿ ದೇಶ ಕನ್ನಡ ನಾಡನ್ನು ವರ್ಣನೆ ಮಾಡ್ತಾನೆ. ಕಬ್ಬಿಗರ ಕಾವ ಅಂಡಯ್ಯ, ಅಲ್ಲಿಗಲ್ಲಿಗ ಪಳ್ಳಿಗಳಿನ್ ಕಾಲೂರುಗಳಿನ್ ಕೈಗಳಿನ್ ನೆನೆಯುವುದೆನ್ನ ಮನಂ ಚಲುವಾಗಿ ಕನ್ನಡ ನಾಡು ಚಲುವು ನಾಯಿತು ಅಂತ ಹೇಳ್ತಾನೆ. ಅಂದ್ರೆ ಕಬ್ಬಿಗರ ಕಾವದಲ್ಲಿ, ಅಂದ್ರೆ ಕನ್ನಡದಲ್ಲಿ, ಸಂಸ್ಕೃತದಲ್ಲಿ ಇನ್ನೇನು ಸಕಲ ಮೂಲ ಸಂಸ್ಕೃತ ಜನ, ಯಾಕಂದ್ರೆ ಮೂಲ ಭಾಷೆ Sanskrit. Sanskrit is the root of all languages in the world. ನಮ್ಮ ದೇಶ ಜಗತ್ತಿನಲ್ಲಿ ಸುಮಾರು ಐದು ಸಾವಿರಗಳಿಗಿಂತಲೂ ಹೆಚ್ಚು ಭಾಷೆಗಳಿವೆ. ಎಲ್ಲ ಭಾಷೆಗಳ ಮೂಲ. And that particularly Sanskrit, it fits to the computer. ಅದು ಗಣಕಯಂತ್ರಕ್ಕೂ ಕೂಡ ಅಷ್ಟು ಆದಂತ, ಅದಕ್ಕೆ ಮೂಲತಃ ಅಲ್ಲಿ ಮತ್ತು ಕನ್ನಡ ಕೂಡ ಶಾಸ್ತ್ರೀಯ ಭಾಷೆಯಾಗಿದೆ. ಇಂಥ ಅಪರೂಪವಾದಂಥ ಕನ್ನಡಿಗರು ನಾವು ನಾವು ನಿಜವಾಗಿಯೂ ಕನ್ನಡ ನಾಡಿನಲ್ಲಿ ಹುಟ್ಟಿ ಕನ್ನಡವನ್ನು ತಿಳಿದುಕೊಂಡು ಕನ್ನಡದಲ್ಲಿ ಇಷ್ಟು ಸಾಕಷ್ಟಿದೆ. ಬಹಳ ಜನರಿಗೆ ಇಂಗ್ಲಿಷ್ ಬಹಳ ದೊಡ್ಡದು ಅಂತ ತಿಳ್ಕೊಳ್ತಾರೆ. ಇಂಗ್ಲಿಷ್ ತಪ್ಪು ಮಾಡಿದ್ರೆ ಇಂಗ್ಲಿಷ್ ಮಾತಾಡೋದು ದೊಡ್ಡವರು ಅಂತ ತಿಳ್ಕೊತಾರೆ. ಅದು ತಪ್ಪು. ಇಂಗ್ಲಿಷ್ ಇತ್ತೀಚೆಗೆ ಬಂದಂತ hardly it has history of thousand and something like that. ಅದು ಕೂಡ ಅಷ್ಟು ಪುರಾತನವಾದದ್ದಲ್ಲ. ನಂತರ ಬಂದಂತ ಭಾಷೆ ಗ್ರೀಕ್, ಲ್ಯಾಟಿನ್, ಜರ್ಮನ್ ಎಲ್ಲ ಭಾಷೆಗಳನ್ನು it is flexible. English it accepts everything, whatever that comes from anywhere it takes it, ಅದು ತಗೊಳ್ತು ಅಂತ ತಿಳ್ಕೊಂಡು ಇಂಗ್ಲಿಷ್ ವಿಸ್ತೃತವಾಗಿದೆ. ಆದರೆ ಕನ್ನಡ ಸಾಹಿತ್ಯದ ಸಂಪತ್ತು, ಕನ್ನಡ ಭಾಷೆ, ಕನ್ನಡ ನೆಲ, ಕನ್ನಡ ಜಲ ಇದು ಅತ್ಯಂತ ಅದ್ಭುತವಾದಂಥದ್ದು. ಈ ಉದ್ಘಾಟನಾ ಪರವಾಗಿ ಒಂದೆರಡು ನನ್ನ ಕವಿತೆಗಳನ್ನು ಓದಿ ನಾನು ಮುಗಿಸ್ತೇನೆ. ಸವಿಗನ್ನಡ ಆಗದಿರಿ ನೀವು ನವೆಂಬರ್ ಕನ್ನಡಿಗರು. ಸಾಮಾನ್ಯವಾಗಿ ಬೆಂಗಳೂರಲ್ಲಿ, ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು, ಇವತ್ತೇನಾದ್ರೆ ಕನ್ನಡದ ಕೊಲೆ ಆಗ್ತಿದ್ರೆ ಬೆಂಗಳೂರಲ್ಲಿ ಆಗ್ತದೆ, ಇಲ್ಲಿ ಆಗುದಿಲ್ಲ. ಯಾಕಂದ್ರೆ ಬಹಳ ಎನ್ನಡ ಅಂತಾರೆ, ಕನ್ನಡ ಅಂದ್ರೆ ಎನ್ನಡ ಅಂತಾರೆ. ಅವ್ರು ತೆಲುಗು ಮಾತಾಡ್ತಾರೆ, ತಮಿಳು ಮಾತಾಡ್ತಾರೆ, ಮಲಯಾಳಂ ಮಾತಾಡ್ತಾರೆ, ಬೇರೆ ಬೇರೆ. ನಿಜವಾದ ಏನಾದ್ರೂ ಒಂದು ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಆ ಗಡುಸುತನ, ಆ ಧಾರ್ಷ್ಟ್ಯ, ಆ ಶಕ್ತಿ, ಆ ವೀರ್ಯ ಇರುವುದು ನಮ್ಮ ಕನ್ನಡ ನಾಡಿನಲ್ಲಿ ಇಲ್ಲಿ ಇದೇ ಭಾಗದಲ್ಲಿ ಇರುವುದು ವಿಶೇಷವಾಗಿ. ಅದಕ್ಕೆ ನಾನು ಆಗದಿರಿ ನವೆಂಬರ್ ಕನ್ನಡಿಗರು, ಇರಲಿ ಕನ್ನಡತನ ನಿರಂತರ, ಕನ್ನಡ ಭಾಷೆ ಸುಂದರ, ಭಾವ ಬಂಧುರ, ಲಿಪಿ ಮುತ್ತು ಪೋಣಿಸಿದಂತೆ, ಲಿಪಿ ಮುತ್ತು ಪೋಣಿಸಿದಂತೆ, ಇದು ನಮ್ಮ ಸ್ವಂತದ್ದಂತೆ, ಇದು ನಮ್ಮ ಸ್ವಂತದ್ದಂತೆ, ಬರಹದಂತೆ ಓದು, ಓದಿನಂತೆ ಬರಹ. ಇಂಗ್ಲಿಷ್ ಹಂಗಾಗುದಿಲ್ಲ, C U T put, C U T cut ಆಗುದಿಲ್ಲ, ಕಟ್ಟ ಇಲ್ಲ, ಹಂಗಿಲ್ಲ. ಓದಿನಂತೆ ಬರಹು, ಬರಹದಂತೆ ಓದು. ಇತರ ಭಾಷೆಗಿಲ್ಲ ಇದರ ವರವು, ವಿಸ್ತಾರವಾಗಿದೆ ಹರವು, ವದನದಿ ಸದನದಿ ಕನ್ನಡ, ವದನದಿ ಸದನದಿ ಕನ್ನಡ, ಗಿರಿಗೌವರಗಳಲ್ಲಿ, ನದಿ ನಾಲೆಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ನಗರ ಮಹಾನಗರಗಳಲ್ಲಿ ಮೊಳಗುತ್ತಿದೆ ಬೆಳಗುತ್ತಿದೆ ಕನ್ನಡ. ಸಾಹಿತ್ಯ, ಸಂಗೀತ, ಕಲೆ, ಕೃಷಿ, ವ್ಯಾಪಾರ, ವಹಿವಾಟು ಎಲ್ಲೆಲ್ಲೂ ಕನ್ನಡದ್ದೇ ಮೇಲುಗೈ, ಕನ್ನಡಿಗರೇ ಸೈ. ಸಿರಿಗನ್ನಡಂ ಬಾಳ್ಗೆ, ಸರಿಗನ್ನಡಂ ಬಾಳ್ಗೆ. ತಪ್ಪು ತಪ್ಪು ಕನ್ನಡ ಬರೀಬಾರ್ದು. ಹ್ರಸ್ವ, ದೀರ್ಘ, ಒತ್ತಕ್ಷರ ಅವು ಎಲ್ಲಿ ಅವನ್ನೆಲ್ಲ ಯಾವ್ಯಾವ ಎಲ್ಲೆಲ್ಲಿ ಇರ್ಬೇಕು ಅಲ್ಲೇ ಇರ್ಬೇಕು. ಸರಿಗನ್ನಡಂ ಗೆಲ್ಗೆ, ಸವಿಗನ್ನಡಂ ಏಳಿಗೆ. ಇದರ ಜೊತೆಗೆ ಇನ್ನೊಂದು ನಂದಾದೀಪ ಅಂತ ಹಿಂದಿ ಕವಿತೆ ಓದಿ ಮುಗಿಸ್ತೀನಿ ನಾನು. शरीर में स्वास्थ्य दीप जलाओ, शरीर में स्वास्थ्य दीप जलाओ, मन में रहे प्यार की ज्योति, बुद्धि में हो विवेक दीप, रहन सहन में ईमानदारी का दीप, गुस्से को जीतने के लिए सब्र का दीप, कामनाओं पर विजय पाने के लिए सद्भाव का दीप, मस्ती को मर्दन के लिए सौजन्य का दीप, मोह के नियंत्रण के लिए ज्ञान का दीप, लोभ को भगाओ संतृप्ति दीप से, जलन के शमन के लिए स्नेह दीप, नफरत भुलाने के लिए दया दीप, अमीरी में दान का दीप, जिंदगी के द्वार पर समझदारी का दीप, अंदर और बाहर सदा रहे पुण्य प्रदीप, लोक परलोक प्राप्ति का दीप जलाओ, इस दुनिया में जगमगाओ वो नंदा दीप. तो नमस्कार.